ಸೋಮವಾರಪೇಟೆ ತಾಲೂಕಿನ ಸುಂಟಿಕೊಪ್ಪ ಹೋಬಳಿಯ ಈರಳೆ ಒಳಮುಡಿ ಗ್ರಾಮದಲ್ಲಿ ವ್ಯಕ್ತಿಯೊಬ್ಬರಿಗೆ ಅಕ್ರಮ ಸಕ್ರಮದಡಿ ಮಂಜೂರಾಗಿದ್ದ ಊರು ಮಂದಿನ ತೊಂಬತ್ತೆಂಟು ಸೆಂಟ್ಸ್ ಜಾಗದ ಮಂಜೂರಾತಿಯನ್ನ ವಜಾಗೊಳಿಸಲಾಗಿದೆ. ನಿಯಮ ಬಾಹಿರ ಎನ್ನುವ ಕಾರಣಕ್ಕಾಗಿ ವಜಾಗೊಳಿಸಿ ಆದೇಶಿಸುವ ಮೂಲಕ ಊರು ಮಂದನ್ನ ಸಾರ್ವಜನಿಕರ ಉಪಯೋಗಕ್ಕೆ ಸಿಗುವಂತೆ ಮಾಡಿದ ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯದ ಕ್ರಮ ಸ್ವಾಗತಾರ್ಹ ಮತ್ತು ತಮ್ಮ ಇಪ್ಪತ್ತೇಳು ವರ್ಷಗಳ ಸತತ ಹೋರಾಟಕ್ಕೆ ಸಿಕ್ಕ ಜಯ ಅಂತ ಚಟ್ಟಳ್ಳಿ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ ಬಲ್ಲಾರಂಡ ಮಣಿಉತ್ತಪ್ಪ ಹರ್ಷ ವ್ಯಕ್ತಪಡಿಸಿದ್ದಾರೆ. ಇದೇ ರೀತಿ ಜಿಲ್ಲೆಯ ವಿವಿಧೆಡೆ ಊರು ಮಂದುಗಳು ಒತ್ತುವರಿಯಾಗಿದ್ದು, ಇವುಗಳ ಮಾಹಿತಿ ಪಡೆದು ತೆರವಿಗಾಗಿ ಹೋರಾಟ ನಡೆಸುವುದಾಗಿ ಮಣಿಉತ್ತಪ್ಪ ಹೇಳಿದರು.
ವರ್ಷದ ಹೋರಾಟವನ್ನು ಮಾಡಿದ ಫಲವಾಗಿ ಇದೊಂದು ಸಂತೋಷ ಸುದ್ದಿ. ಆ ಹೋರಾಟಗಳಿಗೆ ಎಲ್ಲ ಸಹಕಾರ ಸಾಥ್ ಕೊಟ್ಟವರು ಅಂದರೆ ನಮ್ಮ ಮಾಧ್ಯಮ ಮಿತ್ರರು, ನನ್ನ ಪತ್ರಕರ್ತರು ಬಂಧುಗಳು. ಆ ಕಾರಣದಿಂದಾಗಿ ಇಪ್ಪತ್ತೇಳು ವರ್ಷದ ಮೊದಲು ನಮ್ಮ ಚೆಟ್ಟಳ್ಳಿಯಲ್ಲಿ, ಚೆಟ್ಟಳ್ಳಿಯ ಈರಳಮಡಿ ಗ್ರಾಮದಲ್ಲಿ ಒಂದು ನಮ್ಮ ಊರಿನ ಮಂದು ಅಂತಿತ್ತು. ಊರಿನ ಮಂದ ಅಂದರೆ ಉತ್ತರಿ ಹಬ್ಬಕ್ಕೆ ಎಲ್ಲರೂ ಸೇರುವಂಥದ್ದು, ಅಲ್ಲಿ ಕೋಲಾಟ ಮಾಡುವಂಥದ್ದು ಪ್ರತಿಯೊಂದು. ಈಗ ಮೊನ್ನೆ ಉತ್ತರಿ ಹಬ್ಬದಲ್ಲಿ ಸಮೇತ ಕಂಡಿದ್ದೀರಿ. ಇದರೊಂದು ಗಿಫ್ಟ್ ಅಂತ ಕಾಣ್ತದೆ. ಆ ಊರಿನ ಮಂದನ್ನು ನಮ್ಮ ಈಗಿನ ಉಪ ಉಪ ಅನ್ನುವಂಥ ಒಂದು ಆದೇಶವನ್ನು ಇದರಲ್ಲಿ ಕೊಟ್ಟಿದ್ದಾರೆ.
ಯಾರು ಒತ್ತುವರಿ ಮಾಡಿರೋದು?
ಇದನ್ನು ನನಗೆ ನೇರವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಎಲ್ಲ ಕೊಡವ ಸಮಾಜದ ಹೋರಾಟದಲ್ಲಿಯೂ ಭಾಗಿಯಾಗ್ತಾರೆ. ಅದು ಸಿ ಎನ್ ಸಿ ಜೊತೆ ಹೆಚ್ಚಿಗೆ ಒತ್ತಾಯವಾಗಿ ಅವ್ರ ಜೊತೆಯಲ್ಲಿ ಇರುವಂಥ ಪಿ ಪಿ ಪೂವಯ್ಯ ಕೊರಿಮಂಡ ದಿನಮಣಿ ಎಂಬುವರು ಅವರ ಹೆಂಡತಿಯ ಹೆಸರಿನಲ್ಲಿ ಸರ್ವೆ ನಂಬರು ಇನ್ನೂರ ಎಪ್ಪತ್ತೆರಡರ ತೊಂಬತ್ತೆಂಟು ಜಾಗ, ಅಂದರೆ ಒಂದು ಎಕರೆಗೆ ಎರಡು ಸೆಂಟು ಜಾಗ, ಆ ಜಾಗವನ್ನು ಕಬಳಿಸಿಕೊಂಡಿದ್ರು ಇಪ್ಪತ್ತೇಳು ವರ್ಷಕ್ಕೆ ಮೊದಲೇ.
ಎಷ್ಟು ಟೋಟಲ್ ಎಷ್ಟದು? ಒಂದು ಎಕರೆ
ತೊಂಬತ್ತೆಂಟು ಸೆಂಟು ಅಂದರೆ ಒಂದು ಎಕರೆಗೆ ಎರಡು ಸೆಂಟು ಕಮ್ಮಿ. ಇವರಿಗೆ ಹದಿನೆಂಟು ಎಕರೆ ತೋಟ ಇದೆ.
ಎಷ್ಟು?
ಹದಿನೆಂಟು ಎಕರೆ ಅವರ ಡಿಕ್ಲೇರ್ ಮಾಡಿದ್ರಲ್ಲಿ ಹದಿನೆಂಟು ಎಕರೆ ಜಾಗ ಇದ್ದವರಿಗೆ ಆಗಿನ ಅರಣ್ಯ ಮಂತ್ರಿ, ಮಾಜಿ ಅರಣ್ಯ ಮಂತ್ರಿಗಳು ಅವರಿಗೆ ಇದನ್ನು ಅಕ್ರಮ ಸಕ್ರಮದಲ್ಲಿ ಅವರ ಹೆಂಡತಿ ಹೆಸರಿಗೆ ಈ ಊರಿನ ಮಂದು ಜಾಗವನ್ನು ಅವರ ಹೆಸರಿಗೆ ಪಹಣಿ ಮಾಡಿಕೊಟ್ಟಿದ್ದರು. ಇದು ನಾನು ಮೊಟ್ಟ ಮೊದಲ ಬಾರಿಗೆ ಗ್ರಾಮ ಪಂಚಾಯತಿ ಮೆಂಬರ್ ಆಗುವಾಗ ಇಡೀ ಗ್ರಾಮಸ್ಥರು ನನಗೆ ಒಂದು ಮನವಿಯನ್ನು ಕೊಟ್ಟರು, ದಯವಿಟ್ಟು ಈ ಊರಿನ ಮಂದನ್ನು ಬಿಡಿಸಿಕೊಡ್ಬೇಕು, ಈ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಅಂತ ಹೇಳುವಂಥ ಒತ್ತಾಯವನ್ನು ನನ್ನ ಮೂಲಕ ನನಗೆ ಕೊಟ್ಟರು. ಅಲ್ಲಿಂದ ನಾನು ಪ್ರತಿಯೊಂದು ಗ್ರಾಮ ಸಭೆಗಳಲ್ಲಾಗಲಿ, ಪ್ರತಿಯೊಂದು ಜಿಲ್ಲಾ ಪಂಚಾಯತ್ ಸಭೆಗಾಗಲಿ, ತಾಲೂಕು ಪಂಚಾಯತ್ ಸಭೆಗಳಲ್ಲಿ ಎಲ್ಲಿ ಒತ್ತಾಯ ಮಾಡಿದ್ರು ಕೂಡ ಯಾರು ಕೂಡ ಇದಕ್ಕೆ ಸ್ಪಂದನೆ ಕೊಡಲಿಲ್ಲ. ಕೊನೆಗೆ ನಮ್ಮ ಮೋಹನ್ ಕುಮಾರ್ ಅನ್ನುವಂಥ ವಕೀಲರನ್ನ ಹಿಡಿದು ಇದನ್ನು ಕೋರ್ಟಿಗೆ ಹಾಕಿದೆ, ಎ ಸಿ ಕೋರ್ಟಿಗೆ. ಅಲ್ಲಿಂದ ಇಪ್ಪತ್ತೇಳು ವರ್ಷ ನಡೆಯಿತು. ಇಪ್ಪತ್ತೇಳು ವರ್ಷಕ್ಕೆ ಮೊದಲು ಸಮೇತ ಒಂದು ಆದೇಶವನ್ನು ಕೊಟ್ಟಿದ್ರು ಆಗಿನ ಎ ಸಿ ಅವರ ಎರಡನೇ ಪೇಜ್ ಕೊಟ್ಟೆ ನೋಡಿ. ಅದು ಹಾಗಾದ್ರೆ ಬಿಡತಕ್ಕದ್ದು, ಪರಿಶೀಲನೆ ಮಾಡತಕ್ಕದ್ದು ಅಂತ ಅದರಲ್ಲಿ ಆರ್ ಟಿ ಸಿ ಸಮೇತ ಇದೆ.